ಈ ಊರಿಗೆ ನಾನೇ ರಾಜ ಆದಿರಾಜ್. ಪ್ರಬಲ ಪ್ರಕಾಶಿಸುತ್ತಿರುವ ಈ ಜಗತ್ತಿನಲ್ಲಿ ಮಾರ್ಪಟದಿಂದ ವಿಧವಾಗಿ ಸೆಳೆದು ಪ್ರತ್ಯೇಕವಾಗಿ ಪ್ರತ್ಯಕ್ಷವಾಗಿ ನಿರ್ಮಾಣಗೊಂಡಿದೆ ಈ ಬ್ರಹ್ಮಾಂಡ. ಈ ಭೂಗತ ಬ್ರಹ್ಮಾಂಡದಲ್ಲಿ ಜನಹೇಂದ್ರ ಸಂಜಾತನಾಗಿ ಉಗಮಿಸಿ ನಿತ್ಯ ಬೇರೊಬ್ಬರ ಮನೆಯಲ್ಲಿ ಆಳಾಗಿ ದುಡಿದು ದುರಾಭಿಮಾನವಿಲ್ಲದೆ ಉಗ್ರಾಣಿಕೆಯಲ್ಲಿ ಬೆಳೆದವನೇ ಈ ಆದಿರಾಜ್. ಕಾಳಿಂಗನ ಮನೆಯಲ್ಲಿ ಅವನ ರೈಟ್ ಹ್ಯಾಂಡ್ ಆಗಿ ಅವನ ಎಲ್ಲಾ ಕೆಲಸ ಕಾರ್ಯಗಳನ್ನು ನೋಡಿಕೊಂಡು ಮುಂದೆ ಅವನೆಲ್ಲ ವ್ಯವಹಾರಗಳನ್ನು ತಿಳಿದು ಅವನಿಗೆ ನಾ ತೋರಿಸುವೆ ಸ್ವರ್ಗದ ಬಾಗಿಲು. ಕಾಳಿಂಗ, ಏ ನಾನ್ ಮಾಡೋ ಎಲ್ಲ ಕೆಲಸನು ಹಿಂದೆ ಮುಂದೆ ನೋಡದೆ ಸರಿ ಸರಿ ಅಂತ ಹೇಳಿ ನೀ ಕೊಟ್ಟ ಉಡುಗೆಗೆ ನೀನೇ ಬೆಂಕಿ ಹಚ್ಕೊಳ್ತಾ ಇದೀಯಲ್ಲೋ. ಆಹಾ, ಕಾಳಿಂಗನ ಸಹೋದರಿಯನ್ನ ನನ್ನ ಪ್ರೀತಿಯ ಜಾಲದಲ್ಲಿ ಸಿಲುಕಿಸದೆ ಹೋದರೆ ನಾನು ಆದಿನೇ ಅಲ್ಲ. ಆಹಾ, ಏನವಳ ಸೌಂದರ್ಯ, ಏನವಳ ಮೈಮಾಟ, ಸುಂದರವಾದ ಮೈಕಟ್ಟನ್ನು ಹೊಂದಿರುವ ಅವಳ ಜೊತೆ ಅವಳ ದೇಹದ ಸುಖನ ನಾನು ಬಯಸದೆ ಹೋದರೆ ನಾನು ಆದಿರಾಜನೇ ಅಲ್ಲ. ಏನ್ ಮುಂದೆ ಕಾಳಿಂಗನ ಅಟ್ಟಹಾಸನ ಮೆಟ್ಟಿ ನಿಂತು ಅವನೆಲ್ಲ ಆಸ್ತಿನ ನನ್ನ ಹೆಸರಿಗೆ ಬರೆಸಿಕೊಳ್ಳದೆ ಹೋದ್ರೆ I am not ಆದಿರಾಜನೇ ಅಲ್ಲ ಕಣೋ, ಆದಿರಾಜನೇ ಅಲ್ಲ. ಏಯ್, ಬೇಗ ಬೇಗ ಸಪ್ಲೈ ಮಾಡ್ರು, ಟೈಮ್ ತುಂಬಾನೇ ಆಗ್ತಾ ಇದೆ. ಯಾರಾದ್ರೂ ಬಂದ್ರೆ ಸ್ವಲ್ಪ ಕಷ್ಟ. ಎಲ್ಲ ಹೋದ್ರಿ?
ವಾರೇ ವಾ, ಸೂಪರ್, ಗುಡ್ ಜಾಬ್ ಮಿಸ್ಟರ್ ಆದಿರಾಜ್. ಏನ್ ಚಂದ ಸಪ್ಲೈ ಮಾಡ್ತಿದ್ರು ಕಾಳ್ಮಾಲು.
ಓಹೋ, ಪರಿಸರ ಪ್ರೇಮಿ ನಿಹಾಲನ ಆಗಮನ. ಬರಬೇಕು ಬರಬೇಕು, ಕರೆಯದೆ ಬಂದ ಅತಿಥಿ.
ಬಡ್ಡಿ ಮಕ್ಕಳ, ಯಾರು ಇಲ್ಲದ ಸಮಯ ನೋಡಿ ಕಾಳ್ಮಾಲನ್ನು ಸಪ್ಲೈ ಮಾಡ್ತಿದ್ದೀರಲ್ವಾ?
ಏ
ಇಲ್ಲಿ ವಿಷ ಜಂತು ಇರುತ್ತಾ, ಅಲ್ಲಿ ನಿಹಾಲ್ ಇದ್ದೇ ಇರುತ್ತಾನೆ.
ಕಂಟಕ, ಕಂಟಕ ಎನ್ನುವ ಶಬ್ದ ಈ ಆದಿರಾಜನ ಲೈಫ್ ಹಿಸ್ಟ್ರಿ ಡಿಕ್ಷನರಿಲೇ ಇಲ್ಲ ಮರಿ. ನೋಡು, ಈ ಆದಿರಾಜನಿಗೆ ಯಾವಾಗ ಯಾರ ಜೊತೆ ಹೇಗ್ ನಡ್ಕೋಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತು. ಸಿಂಹ ಕಾಡಿಗಂತ ಹೋದ್ರೆ ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ. ಆದ್ರೆ ಕಾಡಿನ ರಾಜ ಸಿಂಹ ಆದರೆ ಊರಿಗೆ ರಾಜ ಈ ಆದಿರಾಜ್. ಈ ಆದಿರಾಜನಿಗೆ ಕಂಟಕ.
ಮುಚ್ಚ ಬಾಯಿ ನಾಯೆ, ನೀವು ಇಲ್ಲಿಂದ ಮರಗಳನ್ನು ಕಡಿದು ಸಪ್ಲೈ ಮಾಡ್ತಿದ್ದೀರಲ್ವಾ? ಇದೇನು ನಿಮ್ಮಪ್ಪನ ಸೊತ್ತೇನು?
ಅಲ್ಲ ಮರಿ, ಅಲ್ಲ, ನಿಮ್ಮ ಮನೆ ಸತ್ತು. ಆದರೆ ಆ ನಿಮ್ಮ ಮನೆ ಸೊತ್ತಿಗೆ ಬಾರಿಸುತ್ತಾರ ಈ ಆದಿರಾಜ್.
ಏನಂದ್ಯೋ ಬದ್ಮಾಶ್? ಪಾಪ ಅಂತ ಸುಮ್ನಿದ್ರೆ ನನ್ನ ಸುದ್ದಿಗೆ ಬರ್ತಾ ಇದೀಯಾ? ಈ ಕಾಡು ನಮ್ಮಪ್ಪನ ಸೊತ್ತು ಅಂದ್ಮೇಲೆ ನೀನು ಕೈ ಹಾಕೋಕೆ ಬಂದಿದೀಯಾ?
ಏಯ್, ಏನಂದ್ಯೋ ನಾಯಿ? ನೋಡು, ಇಲ್ಲ ಸಲ್ಲದ ನುಡಿಗಳನ್ನಾಡಿ ಈ ಆದಿರಾಜನ ಕೋಪನ ನೆತ್ತಿಗೇರ್ಸ್ಬೇಡ. ನೋಡು, ಇವನು ಸುಮ್ಮನಿದ್ರೆ ಆದಿ, ಒಂದ್ ವೇಳೆ ಎದುರು ಬಿದ್ರೆ ನಾವೇ ನಿನ್ನ ಜೀವನಕ್ಕೆ ಅಂತ್ಯದ ನಾಂದಿ.
ನಾಂದಿ ನೋಡು, ಒಳ್ಳೆ ಮಾತಿಂದ ಹೇಳ್ತಿದ್ದೇನೆ, ಇಲ್ಲಿಂದ ಸುಮ್ನೆ ಹೊರಟೋಗು. ಅಂದ್ರೆ ಏನೋ ಗೊತ್ತು ನಿನ್ಗೆ? ಏನೋ ಗೊತ್ತು? ನಾವು ಉಸಿರಾಡುವ ಗಾಳಿ ಕೂಡ ಈ ಪರಿಸರದಲ್ಲಿ ಸಿಗುತ್ತೆ. ಪಾಪ ಸಾಲು ಮರದ ತಿಮ್ಮಕ್ಕ ಗಿಡವನ್ನು ನೆಟ್ಟಿ ಅದಕ್ಕೆ ನೀರನ್ನು ಹಾಕಿ ಬೆಳೆಸಿದಂತ ಈ ನಾಡಿನಲ್ಲಿ ನಿಮ್ಮಂತ ವಿಷಜಂತುಗಳು ಹೇಗೆ ಹುಟ್ಟಿದ್ವು, ಹೇಗೆ ಹುಟ್ಟಿದ್ವು? ಉತ್ತರ ಕನ್ನಡ ಕೊಂಡಾಡುವ ಸಂದರ್ಭದಲ್ಲಿ ಉತ್ತರ ಕನ್ನಡ ಯಕ್ಷ ಮಾತೆ ಎಂಬ ತುಳಸಿ ಅಜ್ಜಿ ಗಿಡವನ್ನು ನೆಟ್ಟಿ ಅದಕ್ಕೆ ಮಗುವಂತೆ ರಕ್ಷಣೆ ಮಾಡಿ ಅದನ್ನು ನೋಡಿದಂತ ನಮ್ಮ ಗೌರ್ಮೆಂಟ್ ಅವರು ಪದ್ಮ ಪ್ರಶಸ್ತಿ ಕೊಟ್ಟು ಗೌರವಿಸಿದಲ್ಲದೆ ಮದರ್ ತೆರೇಸಾನ ಪ್ರಶಸ್ತಿ ಕೂಡ ಅವರು ಪಡೆದುಕೊಂಡ್ರು. ಯಾಕೆ ಗೊತ್ತೇನೋ? ಯಾಕೆ ಗೊತ್ತಾ? ಈ ಸುತ್ತಮುತ್ತಲಿನ ಕಾಡು ಅಷ್ಟು ಅಮೂಲ್ಯ ಕಣೋ, ಅಷ್ಟು ಅಮೂಲ್ಯ. ನೋಡು, ನೀನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೊರಟು ಹೋಗು.
ಏಯ್, ಸುಮ್ಮನೆ ಹೋಗಲು ಬಂದವನಲ್ಲ ಕಣೋ ಈ ಆದಿರಾಜ್. ನೀನು ಕತೆ ಪುರಾಣ ನನಗೆ ಬೇಕಾಗಿಲ್ಲ. ಹೌದು, ಅವರು ಗಿಡನ ಬೆಳೀತಾರೆ, ಬೆಳೆಸ್ತಾನೆ ಇರ್ತಾರೆ. ಆದ್ರೆ ಅದನ್ನೆಲ್ಲ ಕಡಿಯೋದಕ್ಕಾದರೂ ನಮ್ಮಂತವ್ರು ಇರ್ಲೇಬೇಕಲ್ವಾ?
ಅದಕ್ಕೆ ಕಣ ನಮ್ಮ ರಾಷ್ಟ್ರ ಹಿಂದುಳಿದಿದ್ದು. ನಿಮ್ಮಂತ ವಿಷಜಂತುಗಳು ಹುಟ್ಟಿದಾಗಲೇ ಕೊಂದು ಬಿಟ್ಟಿದ್ರೆ ನಮ್ಮ ನಾಡು ಇಷ್ಟೊಂದು ಕೆಡುತ್ತಿರ್ಲಿಲ್ಲ. ನಿಮ್ಮಂತವರನ್ನು ಬೆಳೆಯಲು ಬಿಟ್ರೆ ಇನ್ನು ಅದೆಷ್ಟೋ ಪರಿಸರವನ್ನು ಹಾಳು ಮಾಡುತ್ತೀರೋ. ಬನ್ನಿ ಬನ್ನಿ.
ಅದೇ ಆದಿರಾಜ್, झुकेगा नहीं साला, फायर नहीं, वाइल्ड फायर हूं मैं.
ಓಡ್ತೀಯನೋ? ಅದೇ ಓಡ್ತೀಯ. ಇದೇ ನಿಂಗೆ ಮುಂದೆ ಮಾರಿ ಹಬ್ಬ. ಈ ಕಾಡನ್ನು ಬೆಳೆಸಿ, ಕಾಡನ್ನು ಉಳಿಸಿ, ಯಾರು ಪರಿಸರವನ್ನು ಹಾಳು ಮಾಡಬೇಡಿ. ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ತಿಳಿಸಬೇಕು.